ಇಲ್ಲೇನು ನೋಡ್ತಾ ಇದ್ದೀರಲ್ವಾ, ಇದೇ ಪಳಲಿ ವೈದ್ಯನಾಥ, ದ್ವಾದಶ ಜ್ಯೋತಿರ್ಲಿಂಗಗಳಲ್ಲಿ ಒಂದಾದ ಪಳಲಿ ವೈದ್ಯನಾಥದ ಪ್ರಾಂಗಣ, ಅಂದರೆ ದೇವಸ್ಥಾನದ ಹೊರಗಡೆ ಒಂದು ಪ್ರಾಂಗಣ. ಕುಬೇರೇಶ್ವರ ಪ್ರಸನ್ನ. ಬಹ ಇಲ್ಲಿ ನೋಡಿ, ಇಲ್ಲಿ ಶಿವನ ಮುಂದೆ ಮೂರು ನಂದಿ ಕೂತಿದೆ. ಎಲ್ಲ ಕಡೆ ಒಂದೇ ನಂದಿ ಇತ್ತು, ಇಲ್ಲಿ ಮೂರು ನಂದಿ ಇದೆ ನೋಡಿ.
म्हणून तर विचारलं.
ಇದು ಪರಳಿ ವೈದ್ಯನಾಥ, ಜ್ಯೋತಿರ್ಲಿಂಗಗಳಲ್ಲಿ ಒಂದಾದ ಪರಳಿ ವೈದ್ಯನಾಥ, ಮಹಾರಾಷ್ಟ್ರದ ಪರಳಿ ವೈದ್ಯನಾಥ, ಇದರ ದೇವಸ್ಥಾನದ ಪ್ರಾಂಗಣ.